ಎಲ್ಲರಿಗೂ ನಮಸ್ತೆ, welcome back to my YouTube channel. So thumbnail ನೋಡಿದ್ದೀರಾ ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹೌದು, ಇವತ್ತು ನಾನು ಉತ್ತರ ಕರ್ನಾಟಕದ ಜಿಲ್ಲೆ ಸೈಡು ಗಂಡನ ಹೆಸರು ಹೇಳೋದೊಂದು ಪದ್ಧತಿ ಇದೆ, ಅದನ್ನು ನಾವು ಒಡಪ ಅಂತ ಕರಿತೀವಿ. ಸೊ ಆ ಒಂದು ನನಗೆ ಗೊತ್ತಿರೋಷ್ಟು ಒಡಪಗಳು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಈ ಒಂದು ವಿಡಿಯೋದಲ್ಲಿ ಅಂತ. ಸೊ ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ನಿಮ್ಗೆ ಗೊತ್ತಿರೋಷ್ಟು ಒಡಪಗಳು ನೀವು ನನಗೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಪೂರ್ತಿಯಾಗಿ ನೋಡಿ, ಆ ಗಂಡನ ಹೆಸರು ಹೇಳೋದೊಂದು ರೀತಿ ಇದೆಯಲ್ವಾ, ಅದು ಮಜಾ ಕೊಡುತ್ತೆ. ಸೊ ಒಂದು ನನಗೆ ಗೊತ್ತಿರೋಷ್ಟು ಒಡಪಗಳು ನಿಮ್ಮೊಟ್ಟಿಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಪೂರ್ತಿಯಾಗಿ ನೋಡಿ, ಮಸ್ತ್ ಐತಿ ಅಂತಲೇ ಹೇಳ್ಬೋದು. Thank you, keep watching my videos.
ಪಾಂಡವರಿಗೂ ಮತ್ತು ಕೌರವರಿಗೆ ನಡೆದಿತ್ತು ಯುದ್ಧ, ಕೃಷ್ಣನ ಮಗನ ಹೆಸರು ಅನಿರುದ್ಧ. ನನ್ನ ರಾಯರ ಹೆಸರು ಹೇಳುವೆನು, ನಾವೆಂದು ನಡೆದುಕೊಳ್ಳಬಾರದು ಅವರ ವಿರುದ್ಧ. ದ್ರಾಕ್ಷಿ ಬಳ್ಳಿಯ ಮೇಲಿರುವುದು ನಾನಾ ಥರದ ಪಕ್ಷಿ, ನನ್ನ ರಾಯರವರ ಹೆಸರು ಹೇಳುವೆನು ಸೂರ್ಯಚಂದ್ರರ ಸಾಕ್ಷಿ. ಕಮಲವು ಇರುವುದು ನೀರಿನಲ್ಲಿ, ಬ್ರಹ್ಮನು ಕುಳಿತಿರುವುದು ಪದ್ಮದಲ್ಲಿ. ನನ್ನ ರಾಯರ ಹೆಸರು ಹೇಳುವೆನು, ನಾ ಇರುವೆನು ಅವರ ಮನದಲ್ಲಿ. ರೈತರು ಸುಗ್ಗಿ ಕಾಲದಲ್ಲಿ ಮಾಡುವವರು ಕಣ, ಪೂಜೆಗೆ ಸೀರೆಯ ಜೊತೆ ಬೇಕು ಕಣ. ನನ್ನ ರಾಯರ ನನ್ನನ್ನು ಬಿಟ್ಟು ಇರುವುದಿಲ್ಲ ಒಂದು ಕ್ಷಣ. ಜ್ಞಾನ ಬೆಳೆಯಲು ಪುಸ್ತಕ ಬೇಕು, ಗಿಡ ಬೆಳೆಯಲು ನೀರು ಬೇಕು, ನಾ ಬೆಳೆಯಲು ನನ್ನ ರಾಯರ ಸಹಾಯ ಬೇಕು. ಕೋಳಿ ಕೂಗುವುದು ಬೆಳಗಿನಲ್ಲಿ, ಮದುವೆ ನಡೆಯುವುದು ಶುಭ ಗಳಿಗೆಯಲ್ಲಿ. ನನ್ನ ರಾಯರ ಹೆಸರು ಹೇಳುವೆನು ನಿಮ್ಮೆಲ್ಲರ ಸಮ್ಮುಖದಲ್ಲಿ. ದೇವರ ಪೂಜೆಗೆ ಬೇಕು ಚಂದನ, ದಾಂಪತ್ಯ ಸುಖಕ್ಕೆ ಬೇಕು ಬಂಧನ. ನನ್ನ ರಾಯರಿಗೆ ನನ್ನ ನಮನ. ಬಾನಿನಲ್ಲಿ ಹೊಳೆಯುವುದು ನಕ್ಷತ್ರ, ಮದುವೆಯಲ್ಲಿ ಕೇಳುತ್ತಾರೆ ಗೋತ್ರ. ಸಂಸಾರ ಇರಬೇಕು ಯಾವಾಗಲೂ ಸುಸೂತ್ರ, ರಾಯರು ಕಟ್ಟಿರುವರು ನನಗೆ ಮಂಗಲಸೂತ್ರ. ಕಾದ ಹಾಲಿನ ಮೇಲೆ ಕುಳಿತಿದ್ದು ಕೃಷ್ಣನ ಚಮತ್ಕಾರ, ನನ್ನ ರಾಯರ ಹೆಸರು ಹೇಳುವೆನು ನಿಮ್ಮೆಲ್ಲರಿಗೂ ನಮಸ್ಕಾರ. ತಾಮ್ರದ ಕೊಡದ ಮೇಲೆ ಇರುವುದು ತಂದೆ ತಾಯಿಯ ಹೆಸರು, ನನ್ನ ಮಾಂಗಲ್ಯ ಸೂತ್ರದ ಮೇಲೆ ಇರುವುದು ನನ್ನ ರಾಯರ ಹೆಸರು. ತೋಟದಲ್ಲಿರುವುದು ಸಸಿ, ಪೆನ್ನಿನಲ್ಲಿರುವುದು ಮಸಿ, ನನ್ನ ರಾಯರ ಹೆಸರು ಹೇಳುವೆನು ಇಂಥವರ ಸೊಸಿ. ದೇಶಕ್ಕೆ ಪ್ರಸಿದ್ಧ ಕನ್ನಂಬಾಡಿ ಕಟ್ಟೆ, ನೆಹರೂನ ಮನೆಯಲ್ಲಿ ಉಂಟು ಬಂಗಾರದ ತಟ್ಟೆ. ಪರದೇಶಿ ಅರಿವೆ ನಾ ಬಿಟ್ಟೆ, ನಮ್ಮವರ ನೆನೆವೆ ನನ್ನ ಮನದಲ್ಲಿ ಕೆಟ್ಟೆ. ಜೇಬಿನಲ್ಲಿ ಇರಬೇಕು ಕಾಸು, ಮನೆಯಲ್ಲಿ ಇರಬೇಕು ಗ್ಯಾಸು, ನನ್ನ ಬಿಟ್ಟು ಇರುವುದಿಲ್ಲ ನನ್ನ ಮನೆಯವರು ಒಂದು ತಾಸು. ಅತ್ಲಾಗ ಅತ್ತಿ ಇತ್ಲಾಗ ಮಾವ, ಕತ್ಲಾಗ ಬಂದು ಕೈ ಹಿಡಿತಾರ ನಮ್ಮವರು. ಗಂಗಾ ಸ್ನಾನ ತುಂಗಾಪಾನ, ನನ್ನ ರಾಯರ ಬಾಳು ಸಮಾಧಾನ.